ಹಾಂ, ಈ ಥರ ಸಿಲಿಂಡ್ರ್ ಆಕಾರ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಈ ಥರ ಸಿಲಿಂಡ್ರ್ ಆಕಾರ ಉಂಡೆಗಳು ಮಾಡ್ಕೋಬೇಕು. ಎಷ್ಟು ಉಂಡೆ ಆಗುತ್ತೆ ಅಷ್ಟು ಉಂಡೆನೂ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ನಾದಬೇಕು. ಅದು ನಾದಿದ್ರೇ ಟೇಸ್ಟ್ ಜಾಸ್ತಿ ಬರೋದು, ಇಲ್ಲಾಂದರೆ ಟೇಸ್ಟ್ ಬರೋಲ್ಲ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ತುಂಬ ಜ್ಯೂಸಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ಏನಾದ್ರು ಮದುವೆ ಸಮಾರಂಭ, ಹಬ್ಬ ಹರಿದಿನ, ಎಮರ್ಜೆನ್ಸಿಯಾಗಿ ಫ್ರೆಂಡ್ಸ್ ಬರ್ತಾರಲ್ವ, ಈಗ ಮದುವೆ ಅಂದ್ಕೊಂಡು ಫಂಕ್ಷನ್ಗಳು ನಡೆಯುತ್ತೆ ನೋಡಿ, ಬರ್ಡೇ ಪಾರ್ಟಿ, ಈಗ ಮದುವೆ ಫಂಕ್ಷನು, ಆ ಥರ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾವಿನ ಹಣ್ಣು ಸೀಸನ್ ಬಂದಾಗ ಮಾವಿನ ಹಣ್ಣಲ್ಲಿ ಮಾಡ್ಬೋದು ಅದು, ಇಲ್ಲ ಅಂತ ಅಂದರೆ ಬೂದುಗುಂಬಳಕಾಯಿ, ಬೂದುಗುಂಬಳಕಾಯಲ್ಲಿ ಮಾಡ್ಬೋದು. ಮತ್ತು ಪಪಾಯ, ಎನಿಥಿಂಗ್ ಫ್ರೂಟ್ಸ್, ಯಾವ ಥರ ಫ್ರೂಟ್ಸಲ್ಲಿ ಮಾಡ್ಬೋದು. ಈ ಥರ ಮೊದಲು ಮಾಡ್ಕೊಬಿಡ್ಬೇಕು. ಅಲ್ಲಿನ ಪಾಕದಲ್ಲಿ ಈ ಥರ ಹಾಲನ್ನ ಒಡಿಸಿ ಈ ಥರ ನಿಮಗೆ ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪು, ಸಿಲಿಂಡ್ರ್ ಆಕಾರ, ಇದು ಯಾವ ಥರ ಮಾಡ್ಬೋದು, ಟೇಸ್ಟ್ ಇರುತ್ತೆ. ನಿಮಗೆ ಇಷ್ಟ ಬಂದಿದ್ದು ಫ್ರೂಟ್ಸ್ ಹಾಕೋಬೋದು ಇದ್ರೊಳಗೆ, ಮತ್ತು ಟ್ಯೂಟಿ ಫ್ರೂಟಿ ಹಾಕೋಬೋದು, ವಾಲ್ನಟ್ಸ್ ಹಾಕೋಬೋದು, ಹೆಂಗಾರ ಹಾಕೋಬೋದು. ಕಲರ್ ಬೇಕು ಅಂದರೆ ಕಲರಿಂಗ್ ಮಾಡ್ಕೋಬೋದು. ನಿಮಗೆ ಕೇಸರಿ ಇದ್ದರೆ ಕೇಸರಿ ಹಾಕೊಂಡು, ಕೇಸರಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಕೇಸರಿ ಇರಲಿಲ್ಲ, ಸೊ ಅದಕ್ಕೆ ವೈಟ್ ಕಲರೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಒಂಬತ್ತಾಗೈತೆ, ಅರ್ಧ ಲೀಟರ್ಗೆ ಒಂಬತ್ತು ಉಂಡೆ ಆಗೈತೆ ರೋಲಿ. ಇದು ಬಾದಾಮಿ ಮಾವಿನಹಣ್ಣು, ಮಾವಿನಹಣ್ಣು ತಗೊಂಡಿದ್ದೀನಿ. ಈಗ ಮಾಡೋಣ ಬನ್ನಿ, ಈಗ ಮಾಡೋಣ ಬನ್ನಿ. ಇದೆಲ್ಲ ಮೊದಲು ಸಿಪ್ಪೆ ತಗೊಡ್ಬೇಕು. ಈ ಸಿಪ್ಪೆ ತೊಗೊಂಡು ಫುಲ್ಲು ರೌಂಡು ಎಲ್ಲ ಫುಲ್ಲು ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಡ್ಬೇಕು. ಎಲ್ಲ ಫುಲ್ಲು ಸಿಪ್ಪೆ ಎಲ್ಲ ತೊಗೊಂಡ್ಮೇಲೆ ನಮ್ಗೆ ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರು ತೊಗೋಬೋದು ಫ್ರೆಂಡ್ಸ್ ನಾವು. ಈಗ ತಕ್ಷಣ ಫ್ರೆಂಡ್ ಬರ್ತಿರ್ತಾರಲ್ವಾ, ಫ್ರೆಂಡ್ ಬಂದಾಗ ಈಗ ಯಾವಾಗೂ ನಾವು ಯಾವಾಗೂ ಕೊಡ್ತಾನೆ ಇರ್ತೀವಿ, ಹಾಲು ಖೀರ್ ಮಾಡ್ತೀವಿ, ಜಾಮೂನ್ ಮಾಡ್ತೀವಿ, ಪಾಯಸ ಅಂಥವು ಇಂಥವು ಯಾವಾಗೂ ಮಾಡ್ತಾ ಇರ್ತೀವಿ. ಈ ಥರ ಏನಾರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಫ್ರೆಂಡ್ಸ್ಗೂ ಖುಷಿ ಆಗುತ್ತೆ, ಚೆನ್ನಾಗೂ ತಿಂತಾರೆ. ಈಗ ಪಾಯಸ ಒಂದೇ ಒಂಚೂರು ಕೂಡ ಸ್ವೀಟ್ ತಿನ್ನಲ್ಲ ನಾನು ಅನ್ನೋದ್ರಲ್ಲಿ ಇದೊಂದು ನಾಲ್ಕೈದು ಅವರೇ ಖಾಲಿ ಮಾಡ್ಬಿಡ್ತಾರೆ ಫ್ರೆಂಡ್ಸ್. ಆರಾಮಾಗಿ ತಿನ್ಬೋದು, ಟೇಸ್ಟಿಯಾಗಿರುತ್ತೆ, ಏನು ತೊಂದರೆ ಇಲ್ಲ, ತಿನ್ಬೋದು. ಶುಗರು ಏನು ಆ್ಯಡ್ ಇರಲ್ಲ, ಈ ಆಲ್ರೆಡಿ ಮ್ಯಾಂಗೋದಲ್ಲೇ ಶುಗರ್ ಇರೋದ್ರಿಂದ ನಾವೇನು ಶುಗರ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಅದು ಶುಗರ್ ಏನು ಆ್ಯಡ್ ಮಾಡಬೇಕಾಗಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೂದು ಗುಂಬಳಕಾಯಿ ಬರುತ್ತಲ್ವ, ಬೂದು ಗುಂಬಳಕಾಯಲ್ಲೂ ಮಾಡ್ಬೋದು. ಬೂದು ಗುಂಬಳಕಾಯಲ್ಲೂ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಅದು ಅವು ಅವಕ್ಕಿಂತ ಇದು ತುಂಬ ಟೇಸ್ಟ್ ಜಾಸ್ತಿ ಬರುತ್ತೆ. ಆಲ್ರೆಡಿ ಸಿಹಿ ಸಿಹಿ ಇರುತ್ತೆ, ಅದರಿಂದ ಅದು ಇನ್ನೂ ಟೇಸ್ಟ್ ಜಾಸ್ತಿ ಬರುತ್ತೆ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ನೋಡಿ ನೋಡಿ ಇಷ್ಟು ತೆಳು ಕಟ್ ಮಾಡ್ಕೋಬೇಕು. ತೆಳು ಅಂದರೆ ತೆಳುವು ಬರಬೇಕು, ಪೇಪರ್ ರೀತಿ ಬರಬೇಕಿದು ಆ್ಯಕ್ಚುಲಿ. ನೋಡಿ, ರೋಲ್ ಮಾಡೋಷ್ಟು ತೆಳುವಾಗಿ ಬಂದರೆ ಸಾಕು ನಮಗೆ.
ನೋಡಿ ಎಷ್ಟು ತೆಳುವಾಗಿ ಬಂತು. ಪೇಪರ್ ರೀತಿ ಇರ್ಬೇಕು, ರೋಲ್ ಮಾಡ್ಬೇಕಲ್ವ ನಮಗೆ, ರೋಲಿಂಗ್ ರೀತಿ ಬರ್ಬೇಕು. ಅದಕ್ಕೆ ಮಕ್ಳುಗಳಿಗೆ ಈ ಥರ ಮಾಡ್ಕೊಡ್ತಾ ಇದ್ರೆ ಮಾವಿನ ಹಣ್ಣು ತಿಂದು ತಿಂದು ಬೋರಾಗಿರುತ್ತೆ, ಮಾವಿನ ಹಣ್ಣಲ್ಲಿ ಹೊಸ ರೀತಿಯಾಗಿ ಮಾಡ್ಕೊಡ್ಬೋದು ನಾವು. ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಅನಿಸುತ್ತೆ. ಅವ್ರೇನೋ ಅಂದ್ಕೊಂಡು ಎತ್ಕೊಂಡು ಎತ್ಕೊಂಡು ತಿಂತಾ ಇರ್ತಾರೆ. ಮಾವಿನ ಹಣ್ಣು ಜ್ಯೂಸು ಎಲ್ಲ ತಿಂದಿರ್ತಾರೆ. ಅವಾಗ ಬೇಜಾರಾದಾಗ ಈ ಥರ ಮಾಡ್ಕೊಂಡು ತಿನ್ಬೋದು, ಟೇಸ್ಟ್ ಆಗಿರುತ್ತೆ. ನಮಗೆ ಎಷ್ಟು ರೌಂಡ್ ಮಾಡ್ಕೊಂಡಿರ್ತೀವಿ ಆ ರೌಂಡ್ಗೆ ಸ್ವೀಟ್ಗೆ ಇದು ಹಾಕೋಬೇಕು ಫ್ರೆಂಡ್ಸ್, ರೋಲ್ ಮಾಡಬೇಕು. ಈಗ ನಾವು ಒಂದು ರೋಲಿಂಗ್ ಎತ್ಕೋಬೇಕು. ಈ ರೀ ಈ ರೀತಿ ರೋಲಿಂಗ್ ಎತ್ಕೊಂಡು ಇದಕ್ಕೆ ನಾವು ಈ ಥರ ಮಾಡ್ಕೋಬೇಕು ನೋಡಿ. ಈ ರೋ ಈ ರೀತಿ ರೋಲಿಂಗ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಕ್ ಎತ್ಕೋಬೇಕು ನೋಡಿ. ಈ ರೀತಿ ಮೆತ್ತಗೆ ರೋಲ್ ಮಾಡ್ಕೋಬೇಕು. ಈಗ ಮೆತ್ತಗೆ ರೋಲ್ ಮಾಡ್ಕೊಂಡು ಇದಕ್ಕೊಂದು ಕಡ್ಡಿ ಚುಚ್ಚೋಣ, ಸ್ಟಿಫ್ ಕುತ್ಕೊಳ್ಳಿ ಅಂತ ಅಷ್ಟೇ. ನೋಡಿ ರೆಡಿ ಆಯಿತು. ಇದಕ್ಕೆ ನಾವು ಎಕ್ಸ್ಟ್ರಾ ಆ್ಯಡೆಡ್ ಆಗಿ ಸ್ವಲ್ಪ ಪಿಸ್ತಾ, ಸ್ವಲ್ಪ ಕಲರಿಂಗ್ ಕಾಣಲಿ ಅಂತ ಅಷ್ಟೇ. ಈಗ ಪಿಸ್ತಾ ಹಾಕೋಣ, ಸುಮ್ಮನೆ ಕಲರಿಂಗೋಸ್ಕರ ಹಿಂಗೊಂದು ರೋಸ್ ಪೆಟಲ್ ಇಕ್ಸೋಣ, ರೋಸ್ ಪೆಟಲ್ ಇಕ್ಸೋಣ. ಈ ಥರ ಇಕ್ಬೋದು. ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಕ್ಕಿದ್ರೆ ಸ್ವಲ್ಪ ಸೆಟ್ ಆಗಕ್ಕೆ ಬಿಡೋಣ. ಫ್ರಿಜ್ಜಲ್ಲಿ ಇಕ್ಬಿಟ್ಟು ಸೆಟ್ ಆದ್ಮೇಲೆ ಟೇಸ್ಟ್ ಹೆಂಗಿದೆ ನೋಡೋಣ. ಓಕೆ ಫ್ರೆಂಡ್ಸ್, ಎಲ್ಲ ರೆಡಿ ಆದಮೇಲೆ ಎಲ್ಲ ಸಿಲಿಂಡರ್ ಥರ ಈ ಥರ ರೆಡಿ ಆದಮೇಲೆ ಸೆಟ್ ಆಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು ಫ್ರೀಜರಲ್ಲಿ. ಸ್ವಲ್ಪ ಸೆಟ್ ಆದರೆ ಚಿಲ್ಲಾಗಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ರೆಡಿ ಆದಮೇಲೆ ಎಲ್ಲ ಯಾವ್ದಾರ ಮನೇಲಿ ಒಂದು ಬಾಕ್ಸ್ ಇರುತ್ತಲ್ವ, ಆ ಬಾಕ್ಸ್ಗಳಿಗೆ ಎಲ್ಲ ಜೋಡಿಸ್ಕೊಳ್ಳೋಣ. ಮೋಲ್ಡ್ ಹಾಕಿ ಸ್ವಲ್ಪ ಹೊತ್ತು ಬಿಡೋಣ, ಒಂದು ಹತ್ತು ಹದಿನೈದು ನಿಮಿಷ ಬಿಡೋಣ. ಕೋಲ್ಡ್ ಆದಮೇಲೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಹೇಗಿದೆ ನನ್ನ ಮಗನ್ ಕೊಟ್ಟು ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ಈಗ ನಮ್ಮ ಮಗ ತಿಂತಾನೆ, ಟೇಸ್ಟ್ ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಹೇಳು, ನಾಚ್ಕೋಬೇಡ. ಚೆನ್ನಾಗೈತಾ ನೋಡು. ಇವಾಗ ನನ್ನ ಮಗ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ
ಹ್ಮ್ ಸೂಪರ್.
ಸೂಪರ್ ಆಗೈತಾ? Thank you.